ಸರ್ಕಾರ ಗಮನಕ್ಕೆ ತರಲಿಕ್ಕೆ ನಾನು ನಾನು ಟ್ರೈ ಮಾಡ್ತೀನಿ. We will work as a team, ನಾವು ಟ್ರೈ ಮಾಡ್ತೀವಿ.
ಸೊ ಇವತ್ತು ಬೆಳಿಗ್ಗೆ ಹೋಗಿರುತ್ತೆ. ನಿನ್ನೆ ನೈಟ್ ಒಂಬತ್ತುವರೆ ಹತ್ತುವರೆಗೆ ಒಂದು ಡಾಲ್ಬೆಟ್ ಆಗಿರ್ತ ಮಗು ಹಾಸ್ಪಿಟಲ್ ಅಡ್ಮಿಟ್ ಆಗಿತ್ತು ಅಂತ ನನಗೆ ಮಾಹಿತಿ ಸಿಕ್ಕಾಗ, ಸೊ ಬೆಳಗ್ಗೆ ಹೋಗ್ಬಿಟ್ಟು ನಮ್ಮ ಕಾರ್ಪೊರೇಟರ್ ಫೋನ್ ಹಚ್ಚಿದ್ರು ಸರ್. ಫೋನ್ ಹಚ್ಚಿದ್ರು ಇಮಿಡಿಯೇಟ್ ಹಾಸ್ಪಿಟಲ್. ಸೊ ಅವತ್ತು ನೈಟ್ ಅಡ್ಮಿಟ್ ಆಗಿದೆ. ಸೊ ನೈಟ್ ಅಡ್ಮಿಟ್ ಆಗಿಬಿಟ್ಟು ಮತ್ತೆ ಒಂದು ಒಂದು ಅಪ್ಲಿಕೇಶನ್ ನಮ್ಮ ಕಚೇರಿಗೆ ಒಂದು ಸರ್ವಿಸ್ ಸೂಚಿಸ್ಬಿಟ್ಟು, ಆಮೇಲೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಅವ್ರ ಮನೆಗೆ ಹೋಗಿ ಸ್ವಲ್ಪ ಕಂಡೀಷನ್ ಏನಿದೆ ಅಂತ ನೋಡ್ಕೊಂಡು ನಮ್ಗೆ ಒಂದು ಅಪ್ಲಿಕೇಶನ್ ಇಮಿಡಿಯೇಟ್ ಆಗಿ ತಂದ್ಬಿಟ್ಟು ಅವರಿಗೆ ಏನು ಕೊಡ್ತಕ್ಕಂಥ ನಮ್ಮ ಕಾರ್ಪೊರೇಟರ್ ಪರಿಹಾರ ಏನು ಕೊಡ್ಬೇಕು ಅದು ಕೊಡ್ಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ನಾನು ನಮ್ಮ ಕ- ಇವರಿಗೆ ಹೇಳಿದ್ದೀನಿ ಸರ್. ನಾನು ಇವತ್ತು ಬೆಳಗ್ಗೆ ಆಗಿದ್ದು
ಇವರಿಗೆ ಕೊಡ್ತೀರಾ?
ಹತ್ತು ಸಾವಿರ ಸರ್. ಮೊನ್ನೆ ಮೊದಲು ಐದು ಸಾವಿರ ಇತ್ತು ಸರ್. ಮೊನ್ನೆ ನಮ್ಮ ಕಮಿಟಿ ಮೀಟಿಂಗ್ದಾಗ ಏನಪ್ಪ ಅಂದ್ರೆ ಹತ್ತು ಸಾವಿರ ಅಂತ ಡಿಸೈಡ್ ಮಾಡಿದ್ದೀವಿ. ಇಲ್ಲ ಕಾರ್ಪೊರೇಷನ್ ಅಂದ್ರೆ ಈ ಸಮಿತಿ ಈಗ ಡೇಟ್ ಆಗಿದ್ದು ನೋಡ್ಬೇಕಲ್ಲ ಸರ್. ಸೊ ಈಗ ಈ ಕಚೇರಿ ಇರ್ತಕ್ಕಂಥ ಮಗುಗೆ ಸೊ ಐದು ಸಾವಿರ ಕಡಿಮೆ ಆಗ್ತಂತ ಹೆಚ್ಚಿಗೆ ಮಾಡೋಣ ಅಂತ ಹೇಳಿದ್ರು. ಹತ್ತು ಸಾವಿರ ನಾವು ಕೊಡ್ತೀವಿ ಸರ್ ನಮ್ಮ ಅವ್ರು ಹತ್ತು ಸಾವಿರ.
ಪ್ರೀವಿಯಸ್ಲಿ ಮೇಯರ್ ಸಾಬ್ರೆ, ಬಾಡಿನಾಗ ನೀವು ಇದ್ದೀರಿ, ನಮ್ಮ ಸೀನಿಯರ್ ಕೌನ್ಸಲ್ ಅಹಮದ್ ಸಾಬ್ನವರ, ಗೋಲಾ ಸಾಬ್ನವರ, ನಮ್ಮ ಒಂದು ಕಲ್ಯಾಣಿ ಸಾಬ್ರದ್ದು ಒಂದು ಕೇಸ್ ಬಂದಿತ್ತು. We have done the resolution. ನಾವು ಕನ್ಫರ್ಮೇಷನ್ ಮಾಡಿದೆವು, ಅವನಿಗೆ ಇಷ್ಟು ಪರಿಹಾರ ಕೊಡ್ಬೇಕಂತ. ಇನ್ನೂ ತನಕ ಅದು ಪರಿಹಾರ ಕೊಟ್ಟಿಲ್ಲ. But local body is supreme body. ನಾವು ಒಂದು ಒಮ್ಮೆ ನಾವು ರೂಲಿಂಗ್ ಮಾಡೋ ಮ್ಯಾಗ ಅದು ಪಾಲನೆ ಆಗಬೇಕು. ಪಾಲನೆ ಆಗಿಲ್ಲ ಅಂತಂದ್ರೆ ನಾವು ಏನು ಜಿ ಬಿ ನಡ್ಸೋದು?
ಇಲ್ಲ, ಅದು ಸೇವಾವ್ರ ತಾವು ಗೊತ್ತದ, ಸರ್ಕಾರಕ್ಕೆ ಕಳಿಸ್ ಒಪ್ಪಿಲ್ಲ.
ಸರ್, ಸರ್ಕಾರಕ್ಕೆ ಯಾಕೆ ಕಳ್ಸಿದ್ರಿ? ಸರ್ಕಾರ ಕೊಡಿಸ್ಬಾರ್ದು, ಯಾಕೆ ಕಳ್ಸಿದ್ರಿ? ನಾವು ನಾವು ಈಗ ನಾವು ಸೀನಿಯರ್ ಇದ್ದೇವು, ಇನ್ನತನ ನಾವು ಕೇಳ್ಕೊತ ಬಂದೇವು. ನಮ್ಗಿಂತ ಸೀನಿಯರ್ ನಮ್ಮ ಅಹಮದ್ ಸಾಬರ್ ಅವರು, ಗೋಲಾ ಸಾಬ್ರು ಹೇಳ್ತಾರ, we are the supreme body of the council. ಆಮ್ಯಾಗ ನಾವು ಒಂದು ರೆಸಲ್ಯೂಷನ್ ಮಾಡೋ ಮ್ಯಾಗ ಅದಕ್ಕೆ ಪರಿಹಾರ ಯಾಕೆ ಕೊಡ್ಬಾರ್ದು? ಒಬ್ಬ ನಾವೇನು ನಮ್ಮ ನಮ್ಮ ಸಲ ಕೇಳಲಾಗ್ಯಾರ ಸರ್, ಎನಿ ಕಾರ್ಪೊರೇಟರ್ ಬೆನಿಫಿಟ್ ತಗೊಳಗ್ಯಾರ. ಮತ್ತೆ ಇದ್ರಾಗ ರಾಜಕಾರಣಿ ಮಾಡೋದು ಬೇಡ್ರಿ. ಹಿಂದೆ ಏನೋ ಒಂದು ರೆಸಲ್ಯೂಷನ್ ಆಗ್ಯದ, ಅದಕ್ಕೆ ಮಹತ್ವ ಅದ ಇಲ್ಲ. ಒಮ್ಮೆ ನಾವು ಒಂದು ಜಿ ಬಿನಾಗ ನಾವು ಒಂದು ರೂಲಿಂಗ್ ಮಾಡ್ತೇವೆ, ಕನ್ಫರ್ಮೇಷನ್ ಆಗ ಮ್ಯಾಗ ಅದಕ್ಕೆ ಇಂಪ್ಲಿಮೆಂಟೇಷನ್ ಆಗ್ಬೇಕಿಲ್ಲ. ಹಿಂಗಂದ್ರೆ ಯಾವನು ಕ್ಲಾಸಸ್ ಹಾಕ್ಬಾರ್ದು.
साहब, एम एल ए साहब जो भी इशू हुआ कि चैम्बर ने बोला कि मेरे हिसाब से चेक दिए शायद आप कंपनसेशन दिए शायद ना, आप चेक वगैरह इशू करें ना। साजिद भाई के मेरे पास फोटो है दिए। साजिद भाई आप मिलके कंपनसेशन चेक दिए
ಸಾಬ್ರೆ, ಒಂದೇ ನನಗೆ ಹೇಳ್ರಿ, ಒಮ್ಮ ನಾವು ರೆಸಲ್ಯೂಷನ್ ಮಾಡೋ ಮ್ಯಾಗ ಜಿ ಬಿ ಕನ್ಫರ್ಮೇಷನ್ ಆಗ ಮ್ಯಾಗ it should be implementation or not?
भाई बोलो बोलो। नहीं नहीं, आप ही आप ही देने लगे ना, आप ही देने लगे शायद ना मेरे साहब को।
ಈಗ ಸೇವಾವ್ರೆ, ನಾವು ಏನ್
As per the K M C Act ಏನಂತದ ಅಲ್ಲದವ್ರೆ?
वो वो पेशेंट नहीं दिया, वो पेशेंट को नहीं दिया क्या? पाँच हजार नहीं दिया पेशेंट को, क्यों?
ಕೆ ಎಂ ಸಿ ಆಕ್ಟ್ ಏನಂತದ?
नहीं साहब बोला ना, नहीं
ಒಮ್ಮೆ ಕನ್ಫರ್ಮೇಷನ್ ಆಗ ಮ್ಯಾಗ ಅದು ಇಂಪ್ಲಿಮೆಂಟೇಷನ್ ಆಗ್ಬೇಕಾ ಆಗ್ಬಾರ್ದು? ಮತ್ತು ಫೈದಾ ಯಾಕೆ ನಾವು ಕನ್ಫರ್ಮೇಷನ್ ಮಾಡಿ ನಾವು ಇಲ್ಲಿ ಕುಂತು ಕತ್ತಿ ಕಾಯೋದು ಯಾಕ್ರಿ?
नहीं साहब, ये प्रेजेंट का जो इशू है
ಈ ಹುಡುಗರು ತಂದಿರಲ್ಲ, ಹುಡುಗ ಕರ್ಸೋದಲ್ಲ, ಅವ್ರಿಗೆ ಏನ್ ಕೊಡ್ತೀರಿ ಈಗ?
ಅದು ಹರಿದ್ ಏನ್ ಮಾಡ್ತೀರಿ ಸರ್? ಅದು ಕನ್ಫರ್ಮೇಷನ್ ಆಗಿದ್ದು.
ತಂದಿರಲ್ಲ ಅವ್ರು.
ಪಂಚನಾಮ ಮಾಡ್ಬಿಟ್ಟು ಪಂಚನಾಮ ಆಗ್ಬಿಟ್ಟು
ಇಮಿಡಿಯೇಟ್.
थोड़ा बात करो आप।
उनका इश्यू सेपरेट करके फिर आप बात करो आप लोग
ಅರ್ಜೆಂಟ್ ಕೊಡೋದು ಹೇಳಿದೆ ಸರ್.
ಜಲ್ದಿ ಮಾಡ್ರಿ, ಜಲ್ದಿ ಮಾಡ್ರಿ.
ಅದೇ ಅರ್ಜೆಂಟ್ ಅಂತ ಹತ್ತು ನಿಮಿಷ, ಹತ್ತು ನಿಮಿಷ.
मैं खुद भी आपको अश्योरेंस दिया था आके,
ಇವತ್ತೇ ಮಾಡಿ, ಇವತ್ತೇ ಮಾಡ್ಬೇಡ.
ಇವತ್ತೇ ತೊಗೊಂಬರ್ತೀನಿ ಸರ್, ಅರ್ಜೆಂಟ್ ತೊಗೊಂಬರ್ತೀನಿ.
उनसे इनकार नहीं है मेरे को, उनका इश्यू खत्म करके बात करो आप लोग।
अहमद अहमद साहब, आज के डेट में उनको क्या देना देते हैं पर।
जी, ड्यूरिंग कोविड पीरियड्स जिसको भी कोविड केस रजिस्टर्ड होता तो उनको डेली या रेगुलर जाके ऑफिसर्स विजिट करते थे कि उनका हेल्थ कैसा हो रहा है, क्या हो रहा है बोले। तो मेरा एक सबमिशन है कमिश्नर सर से कि आप एक हेल्थ ऑफिसर के साथ में एक टीम को डेप्यूट करें या उस एरिया के कंसर्न सैनिटरी ऑफिसर को कि at least twice a day या वंस ए डे जाके एटलीस्ट पेशेंट कैसा है, क्या है, उसे कंडीशन लेके until and unless further treatment वगैरह जाने का नौबत आता है तो फर्दर ट्रीटमेंट जो है कॉर्पोरेशन बियर करना है आने वाले।
ಇಷ್ಟೊತ್ತನ ಹೇಳಿದ್ರು ಅವ್ರು. ಇಲ್ಲಿ ತನಕ ಬಿಲ್ ಗೌರ್ಮೆಂಟ್ ಏನು ಮಾಡಿ ಎಸ್ ಐ ಲಿಂದ ನಾ ಅದು ತರ್ಸ್ಕೋತೀನಿ ಅಂತ ಬಂದ್. ನಾಯಿ ಕಚ್ಚತನ ಎಸ್ ಐ ಏನ್ ಮಾಡ್ಲತ್ತನ? ನಾಯಿ ಕಚ್ಕೋ ಏರಿಯಾದಾಗ ಓಡಾಡಿ ಕಚ್ಚತನ ಎಸ್ ಐ ಕೆಲಸ ಏನದ? ಕಮಿಷನರ್ ಸಾಬ್ರೆ, ಏನ್ ಮಾಡ್ತಾನೆ ಎಸ್ ಐ? ಅವ್ನ ಡ್ಯೂಟಿ ಏನದ ಎಸ್ ಐದು? ಡ್ಯೂಟಿ ಏನದ ಸರ್ ಎಸ್ ಐದು? ಎಸ್ ಐ ಡ್ಯೂಟಿ ಏನದ? ಅವ ಏರಿಯಾಗ ಓಡಾಡ್ಬೇಕು, ಮಾಡ್ಬೇಕಿಲ್ಲ. ಈ ನಾಯಿ ಕಚ್ಚಿದ ಮೇಲ ಅದು ಟ್ರೀಟ್ಮೆಂಟ್ ಬಿಲ್ ಹೋಗಿ ಹಾಸ್ಪಿಟಲ್ ಹೋಗಿ ನೋಡ್ಲಕ್ಕ ಅವ್ನಿಗೆ ಎಸ್ ಐ ಬೇಕು. ಆ ಏರಿಯಾದಾಗ ಓಡಾಡಕ್ಕೆ ಎಸ್ ಐ ಬೇಡ. ಎಸ್ ಐ ಕೆಲಸ ಏನದ ಸರ್? ಹಾಸ್ಪಿಟಲ್ನಾಗ ಎಸ್ ಐ ಕೆಲಸ, ಸಾರಿ, ಏರಿಯಾದಾಗ ಎಸ್ ಐ ಕೆಲಸ ಏನದ?
ಸರ್ ನೋಡ್ತಾರೆ ಅದು.
ಗಾಯಗಳು ನೋಡ್ಬೇಕಲ್ರಿ, ಗಾಯ ನೋಡ್ಬೇಕು.
ನೋಡ್ಬೇಕು, ಇವ ಕ್ಲೀನ್ನೆಸ್ ಇರ್ಬೋದು, ಎಲ್ಲ ನೋಡ್ಬೇಕಲ್ಲ ಸರ್ ಅವ್ರು.
ಕ್ಲೀನ್ಲಿನೆಸ್ ಕ್ಲೀನ್ಲಿನೆಸ್ ವಾರ್ಡ್ ಕ್ಲೀನ್ಲಿನೆಸ್
ಹಾ?
ಕ್ಲೀನ್ಲಿನೆಸ್ ನೋಡಬೇಕು. ಅವರು ವಾರ್ಡಲ್ಲಿ ಇರಬೇಕು, ವಾರ್ಡಲ್ಲಿ ಅಡ್ಡಾಡ್ಬೇಕು.
ಈಗ ನಮ್ಮ ಸದಸ್ಯರು ಈಗ ಜಸ್ಟ್ ಹೇಳಿದ್ರು ಸರ್, ಎಲ್ಲೆಲ್ಲಿ ಮಟನ್ ಶಾಪ್ ಅವ, ಎಲ್ಲೆಲ್ಲಿ ಮಟನ್ ಶಾಪ್ ಇಲ್ಲ ಅಲ್ಲಿ ಯಾರು ನೋಡ್ರಿ ಅಂತ ಹೇಳಿದ್ರು. ಆ ಮಟನ್ ಶಾಪ್ ಗಾಡಿ ತನಕ ವೆಹಿಕಲ್ ನಮ್ ಗ್ಯಾರೇಜ್ ಅದ ರೀ. ಆ ಕಾಂಟ್ರಾಕ್ಟರ್ ಇರ್ಬೋದು ಇಲ್ಲ ಎಲ್ರಿ
ಅದು ಇನ್ನೊಂದು ಐತ್ರೆ ಜರಿಗೆ ಇಲ್ಲ, ನಿಮ್ ಪರವಾಗಿ ನಾ ಮಾತಾಡ್ತೀನಿ.
ಸರ್. ಸರ್ ಸರ್ ಒಂದ್ ಸೊಲ್ಯೂಷನ್ ಒಂದೇ ಅದ ರೀ, ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್. ಇವತ್ತ ಮಟನ್ ಏನು ಇದು ವೆಸ್ಟರ್ನ್ ಹೋಯ್ತೀನಲ್ರಿ, ಅವ್ನಿಗೆ ಟೆಂಡರ್ ಆಗಿಲ್ಲ, ನೀ ಹ್ಯಾಂಗ್ ಹೋಯ್ತ ಅಂತ ಹೇಳಿ ಗಾಡಿ ತಕ್ಕ ನಮ್ಮ ಕಾರ್ಪೊರೇಷನ್ ತರ್ತಾರ ಹಚ್ಚಾರ ಗಾಡಿ ಅದು. ಯಾರ ಹಚ್ಚಾರ ಕೇಳ್ರಿ ಅವ್ರು, ಯಾರ ಹಚ್ಚಾರ ಅನ್ನೋದು, ಯಾರ ಹಚ್ಚಾರ ಅವರು ಕೇಳ್ರಿ.
ಅದು ಯಾರು ಹೇಳಿ?
ಏನ್ ಹೇಳೋದು ಕೆಲಸ ನಮ್ಮ ಸದಸ್ಯರು ಕೇಳಿದ್ರಿ. ಈಗ ಡೈವರ್ಟ್ ಯಾವ್ದು ಯಾರು ಡೈವರ್ಟ್ ಮಾಡಲ್ಲ ಸರ್. ಎಲ್ಲರೂ ಮಾತಾಡ ಸಿಟಿ ಬಗ್ಗೆ ಜನರ ಸಲಗೆ, ಜನರಿಂದ ಬಂದ ಜನರಿಗೆ ಅನುಕೂಲ ಸಲಗೆ ಮಾತಾಡತ್ತು. ಯಾರೋ ಒಬ್ರಿಗೊಬ್ರು ಡೈವರ್ಟ್ ಮಾಡಲ್ಲ ಸರ್.
ಈಗ
ಅವ್ರಿಗೆ ಮಟನ್ ಶಾಪ್ ಅಂತ ಹೇಳಿದ್ರು, ಅದು ಡೈವರ್ಟ್ ಮಾಡ್ತಾನೆ ಆಯ್ತ್ರಿ. ಹಾ, ಈ ಮಟನ್ ಶಾಪ್ ಗಾಡಿ ಬಂದ್ ಕೇಸಿನ ಗ್ಯಾರೇಜ್ ತಗವ ಏ ಸಾವ್ ಕೇಳ್ರಿ ಗಾಡಿ ತಗ.
ಈಗ ನಿಮ್ ನಿಮ್ ಎಷ್ಟು ಗಾಡಿ ಸೀಜ್ ಮಾಡಿರಿ?
ಒಂದು ಗಾಡಿ ಸೀಸ್ ಮಾಡಿ ಸರ್. ಈಗ
ಆಯ್ತು ಸರ್.
ಯಾಕ್ರಿ
ಇಲ್ಲಿಗಲ್ ಅಂತ ಆಗ್ಬಿಡ್ತದೆ ಈಗ ಒಂದು
ಸರ್, ತಮ್ಮ ಗಮನಕ್ಕೆ ಅದ ರೀ, ತಮ್ಮ ಗಮನಕ್ಕೆ ಅದ ರೀ, ಯಾಕೆ ಮಾಡಿದ್ರು ಸರ್ ಸೀದಾ?
ಇಲ್ಲಿಗಲ್ ಅಂದ್ರೆ?
ಇಲ್ಲಿಗಲ್ ಟ್ರಾನ್ಸ್ಪೋರ್ಟ್ ಮಾಡ್ತಿದ್ದಾರೆ.
ಇಲ್ಲಿಗಲ್ ಲಿಫ್ಟ್ ಮಾಡಿ ಸರ್, ಅದು ಇಲ್ಲಿಗಲ್ ಲಿಫ್ಟ್ ಸರ್. ಈಗ ಒಬ್ರಿಗೆ ಟೆಂಡರ್ ಆಗ್ತದಂತಂದ್ರೆ ಅವ್ರು ಬಿಟ್ಟು ಬೇರೆ ಯಾರು ಲಿಫ್ಟ್ ಮಾಡುವಂಗಿಲ್ಲ ಸರ್. ಈಗ ಅದಕ್ಕೆ ಬಿಟ್ಟು ಬೇರೆ ಯಾವ್ದ್ರ ಗಾಡಿ ಅದ್ರ ಲಿಫ್ಟ್ ಮಾಡತ್ತಂತಂದ್ರ ಅದು ಇಲ್ಲಿಗಲ್ ಆಗ್ತದೆ ಸರ್. ಸೊ ಈಗ ಅವರು ಕೋರ್ಟಿಗೆ ಹೋಗಿದ್ರು. ಯಾರು ನಾವು ಟೆಂಡರ್ ಮಾಡ್ಕೊಟ್ಟಿದ್ವಿ ಅಶ್ರಫ್ ಅಲ್ಲಿ ಸಾಗರ್ ಸಾಗರ್ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು, ಅವ್ರು ಕೋರ್ಟಿಗೆ ಹೋಗ್ಯಾರ. ಇದಕ್ಕಿಂತ ಮುಂಚೆ ಟೆಂಡರ್ ಮಾಡೋಕ್ಕಿಂತ ಮುಂಚೆ ಏನಿತ್ತು, ಯಾರು ಬೇಕಾದ್ರೂ ಲಿಫ್ಟ್ ಮಾಡ್ಕೋಬೋದಾಗಿತ್ತು.
ಈಗ ಒಂದ್ ಒಂದ್ ನಿಮಿಷ, ಟೆಂಡರ್
ಫೈವ್
ಯಾವಾಗ ಆಗ್ಯದ?
ಐದು ಲಕ್ಷ ರೂಪಾಯಿ ಆಯ್- ಆಯ್ತು.
Five lakh ninety thousand per year.
ಈಗ ನಾವು ಟೆಂಡರ್ ಯಾರು ತೊಗೊಂಡಿರ್ತಾರೋ ಅವರ ಒಯ್ಬೇಕಂದ್ರೆ ಅವ್ರ ಅನುಕೂಲ ಪ್ರಕಾರ ಹೋಗ್ತಾರ, ಹೋಗಿ ಸೇಲ್ ಮಾಡ್ತಾರ ಅವ್ರು. ಅವ್ರು ಲೇಟ್ ಮಾಡಿ ತಮ್ಮ ಅನುಕೂಲ ಬಂದಾಗ ಒಯ್ತಾರೋ. ಇಲ್ಲಿ ಕ್ಲೀನ್ ಮಾಡಕ್ಕೆ ಸಿಟಿ ಒಳಗೆ ಹಾಗೆ ಉಳಿತದ ಸ್ಟಾಪ್ ಎಲ್ಲ. ಅದಕ್ಕೆ ಐದು ಲಕ್ಷ ರೂಪಾಯಿ ವರ್ಷಕ್ಕೆ ಬರ್ತದ, ತಲೆಗೆ ಹಾಕೊಂಡ್ಬೇಡ್ರಿ. ಫ್ರೀ ಬಿಟ್ಬಿಡ್ರಿ ಎಲ್ಲರೂ. ಇಲ್ಲಿ ಎಲ್ಲರೂ ಇಲ್ಲಿ ನಮ್ಗೇನು ಟೆಂಡರ್ ಕರಿಬೇಡ್ರಿ, ಯಾರು ಬೇಕು ಡೈಲಿ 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 ಐದು ಲಕ್ಷ ರೂಪಾಯಿ ಲೆಕ್ಕ ನಾಯಿ ಕಚ್ಚಿದವ್ರಿಗೆ ಸುಮಾರು ಏನದ ಯಾವ್ದು ಟೆಂಡರ್ ಮಾಡ್ಬೇಡ್ರಿ.
ಹಾ, ಹಂಗ್ ಮಾಡಿ ಸರ್, ಹಂಗ್ ಮಾಡ್ರಿ, ಹಂಗ್ ಮಾಡ್ರಿ. ಒಂದ್ ಏರಿಯಾ ವೈಸ್ ಗಾಡಿ ಅಂತ ಒಂದು ವೆಹಿಕಲ್ ಅಂತ ಬಿಟ್ಬಿಡ್ರಿ.
ಫ್ರೀ ಯಾರು ಬೇಕಾದ್ರೆ ಒಯ್ಲಿಕ್ಕೆ ಫ್ರೀ ಬೇಕು ಒಯ್ಲಿ.
ನಾರ್ತ್ ಸೌತ್ ಈಸ್ಟ್ ಗಾಡಿ ಅಂತ ಬಿಟ್ಬಿಡ್ರಿ, ಅವ್ರು ಮಾಡ್ತಾರ ಅವರು.
Sir, ಒಂದು ಸಬ್ಮಿಷನ್ ಸರ್, ಒಂದು ಸಬ್ಮಿಷನ್ ಇತ್ತು ಸರ್.
ಹೌದು.
ಟೆಂಡರ್ ಆದ್ಮೇಲೆ ಏನಾಗದ, ಈಗ ಈ ಸಮಸ್ಯೆ ಬಂದದ. ಈ ಸಮಸ್ಯೆಗೆ ಬಗೆಹರಿಸ್ಲಿಕ್ಕೆ ನಾವು ಟೆಂಡರ್ ರದ್ದು ಮಾಡಬೇಕಾಗಿತ್ತು. ಒಂದು ಒಂದು ಇಯರ್ದಾಗೆ ರದ್ದು ಮಾಡ್ಬೇಕಂತ ನಾವು ಪ್ರಯತ್ನ ಪಟ್ಟಿದ್ವಿ. ಅವ್ರು ಹೈಕೋರ್ಟಿಗೆ ಹೋಗಿ ರಿಟ್ ಪಿಟಿಷನ್ ಹಾಕಿದ್ದಾರೆ ಸರ್.
ಹ್ಮ್
ಅದರಿಂದ ಅದು ಹೈಕೋರ್ಟ್ ಏನ್ ಡೈರೆಕ್ಷನ್ ಬಂದದ, ಅನ್ಲೆಸ್ ಅಂಡ್ ಅಂಟಿಲ್ ಅವ್ರು ತ್ರೀ ಇಯರ್ಸ್ ಅಂತ ಅಗ್ರಿಮೆಂಟ್ ಆಗಿತ್ತು ಸರ್. ತ್ರೀ ಇಯರ್ಸ್ ಕಂಪ್ಲೀಟ್ ಎಲ್ಲಿ ತನಕ ಆಗೋದಿಲ್ಲ, ನಾವು ಹೊಸ ಟೆಂಡರ್ ಕರೆಯೋಗೂ ಇಲ್ಲ.
ಈಗ ಒಂದು ಟೆಕ್ನಿಕಲಿ ಕೇಳ್ರಿ, ಅವ ಕರೆಕ್ಟ್ ಎತ್ತಲ್ಲ ಏನ ಸಿಟಿ ಒಳಗ ಸ್ಟಾಕ್ ಉಳಿಲತ್ತದ. ಆಮೇಲೆ ಅಲಿಗೇಷನ್ ತಪ್ಪುಗಳು ಹಚ್ಚಿ ರದ್ದು ಮಾಡ್ರಿ.
ಎ- ಎಲ್ಲ ಪ್ರಯತ್ನ ನಾನು ಮಾಡೀನಿ ಸರ್, ನನ್ನ ಹೆಸರು ಹಾಳಾಗತ್ತೆ ಸರ್.
ಮಾಡ್ಬೇಕು.
ಇದು ಒಂದು ನಂದೊಂದು ಸಬ್ಮಿಷನ್.
ಏನಾಗ್ತದ ಈಗ ಅವ ಒಬ್ಬನೇ ಒಯ್ಬೇಕಂತಾಗ ಈ ರೀತಿ ಆಗ್ಲತ್ತ, ಸಿಟಿ ಉಳಿಲತ್ತದ, ವೇಸ್ಟ್ ಅದ. ಉಳಿಯೋದ್ರಿಂದ ಏನಾಗ್ತದ, ಒಂದು ಶಾಪ್ ಒಯ್ಬೇಕು ಹೋಗಿ ಬಿಡ್ತಾರ. ಬೆಳಗ್ಗೆ ಆಗಿದ್ದು ಸಾಯಂಕಾಲ ಇಟ್ರೆ ಪೂರಾ ಗಲೀಜ್ ನಾರ್ತದ, ವೇಸ್ಟ್. ಏನ್ ಮಾಡ್ತಾರೆ, ಅವ್ನು ಬಂದಿಲ್ಲ ಅಂತಂದ್ರ ಯಾರು ಟೆಂಡರ್ ಬಂದಿಲ್ಲ, ಇವ ಹೊರಗೆ ಹೋಗಿ ಹೋಗ್ಬಿಡ್ತಾರ, ಅಲ್ಲಿ ನಾಯಿಗಳು ಜಮಾ ಆಗ್ತಾವ.
सर, मैं इतने कम से कम चार पांच साल से करता था सर, मेरा गाड़ी लेके आके गैरेज में लगाए सर ಅಂತ ಅಂದ್ರೆ ಅವ. ಆ ದಿನ ಸರ್ ಆ ದಿನ ಸರ್ ಅವರು ಸಿಕ್ಕಿರು ಸರ್.
खाली पांच लाख रुपए के वास्ते कर रहे हैं। पांच लाख रुपए बिल कलेक्टर कमाता वापस, पांच लाख बिल कलेक्टर कमाता वापस।
ನಾನು ನಿಮಗೂ ತಮ್ಮ ಗಮನಕ್ಕಿಟ್ಟ ಒಂದ್ ಮಿನಿಟ್ ಏಕ್ ಬೇಕು ಸರ್, ತ ಸರ್ ಗಮನಕ್ಕೂ ಇಟ್ಟ ಸರ್, ಏನ್ ಸರ್ ಈ ರೀತಿ ನಡೆದಂತ ವೇಸ್ಟೇಜ್ ಸಲಕ ಮತ್ತೆ ಗಾಡಿ ವೆಹಿಕಲ್ ಯಾರು ತಂದಾರ ಅಂತ ಕೇಳ್ರಿ. ಸರ್ ಗಮನಕ್ಕೂ ಇಟ್ಟಿನ್ರಿ ಅಲ್ಲೇ ಇಮಿಡಿಯೇಟ್. ಸರ್ ನಿಮ್ಗೆ ಹೇಳಿದಿಲ್ರಿ ನಾ. ಮತ್ತೆ ಅದಕ್ಕೆ ಏನ್ ಮಾಡಿ ಸರ್ ಸೊಲ್ಯೂಷನ್ ಇಲ್ಲಿ ತನಕ?
ಈಗ ಏನ್ ಮಾಡ್ರಿ, ಗಾಡಿ ಬಿಟ್ಬಿಡ್ರಿ. ಅಟ್ಲೀಸ್ಟ್ ಈ ಮಳೆಗಾಲ ಹೋಗ್ಲಿ, ಈ
ಸರ್, ಫ್ರೀ ಬ್ಯಾಡ್ರಿ,
ಕೋರ್ಟಿಗೆ ಹೋಗ್ತಾರೆ
ಮಳೆಗಾಲ ಹೋಗ್ಲಿ, ಮಳೆಗಾಲ ತನಕ ಎಲ್ಲ ಕ್ಲೀನ್ ಇರ್ಲಿ, ಸಿಟಿ ಒಳಗೆ ಗಲೀಜು ಹೋಗ್ಲಿ ಅಂತ.
ಫ್ರೀ ಫ್ರೀ ಬ್ಯಾಡ್ರಿ ಸರ್.
ಫ್ರೀ ಹೋಗ್ಲಿ, ಮತ್ತೇನ್ ಮಾಡ್ತೀರಿ?
ಸರ್. ನಂದು ನಂದೊಂದು ಸಬ್ಮಿಷನ್. ಪರ್ ವಾರ್ಡ್ ಯಾವ್ಯಾವ ಯಾರ್ಯಾರು ಇಂಟ್ರೆಸ್ಟೆಡ್ ಇರ್ತಾರ, ಪೇಪರ್ ನೋಟಿಫಿಕೇಶನ್ ಮಾಡಿಬಿಟ್ಟು ಯಾರ್ಯಾರು ಲಿಫ್ಟ್ ಮಾಡ್ಲಿಕ್ಕೆ ಇಂಟ್ರೆಸ್ಟೆಡ್ ಇರ್ತಾರ ಅವ್ರು ನಂಬಲ್ಲಿ ಅಪ್ಲೈ ಮಾಡಬೇಕು. ಮಂತ್ಲಿ ಇಷ್ಟು ಅಂತ ಹೇಳಿ ನಾವು ಪೇ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿ. ಇವ್ರು ಏನು ಪಾರ್ಟಿ ಅರ ಸರ್, ಇವಾಗ ಏನು ಅವ್ರು ಟೆಂಡರ್ ಮಾಡ್ಕೊಟ್ಟಿವಿ, ಅವ್ರು ಪ್ರತಿ ಸತಿ ಹೈಕೋರ್ಟಿಗೆ ಹೋಗಿ ರಿಟ್ ಪಿಟಿಷನ್ ಹಾಕ್ತಾರ. ಕೋರ್ಟ್ದು ಡೈರೆಕ್ಷನ್ ನಾವು ಓವರ್ ಮಾಡಕ್ ಬರಲ್ಲ ಸರ್. ಅದಕ್ಕೋಸ್ಕರ ನಾವು ಇದ್ದಿನಂಥದ್ದು ಏನು ಟೆಂಡರ್ ಕ್ಲಾಸ್ ಅದ ಅದು ಕಂಟಿನ್ಯೂ ಮಾಡ್ತೀವಿ.
ಏನಾಗಿಲ್ಲ. ಶಾಪ್ದವ್ರದ್ದು ಕಾಂಪ್ಲೇಂಟ್ ಬಂದಿದ್ದು. ಅವ್ರೇನ್ ಹೇಳ್ತಾರ, ಸರ್ ರಾತ್ರಿ ಹನ್ನೆರಡು ತನಕ ಕಾಯ್ಕೊಂಡು ಕೊಡ್ಬೇಕು ನಾವು, ಹನ್ನೆರಡಕ್ಕೆ ಬಂದು ಕೊಡು ಅಂತ ಹೇಳ್ತಾರ. ಮಠದ ಹನ್ನೆರಡು ತನಕ ಆ ಬರಸಲ ಕಾಯ್ಕೊಂಡು ಕೊಡ್ಬೇಕಲ್ಲ ನಾವು. ಅದಕ್ಕ ಇದು ಈ ರೀತಿ ಆಗೋದು ಬೇಡ್ರಿ. ಏನಾದಂತಂದ್ರೆ ಇದು ಒಂದು ಮಳೆಗಾಲ ಸಲುವಾಗಿ, ಮಳೆಗಾಲದ ಏನಾಗ್ತದೆ ಹೆಚ್ಚಿಗೆ ಗಲೀಜಾಗಿ ಕಂಡೀಷನ್ ಹಾಕ್ರಿ, ಯಾವುದೇ ಮಟೀರಿಯಲ್ ಹೊರಗೆ ಬೀಳಬಾರ್ದು, ನೀವು ಕ್ಲೀನ್ ಇಡಬೇಕು. ನಮ್ಮ ಕಂಡೀಷನ್ಸ್ ಅವ ಲೈಸೆನ್ಸ್ ಕೊಡೋರ್ದಾಗ. ಆ ರೀತಿ ಲೈಸೆನ್ಸ್ ಪ್ರತಿಯೊಂದು ಲೈಸೆನ್ಸ್ ಲೈಸೆನ್ಸ್ ಕೊಡೋದು ಎಲ್ಲರಿಗೆ ಶಾಪ್ದವ್ರಿಗೆ, ಮೆಟೀರಿಯಲ್ ಶಾಪ್ದವ್ರಿಗೆ ಕೊಟ್ಟಿರಿ.
ಯಾಕೆ ಬಿಸ್ನೆಸ್ ಅಲ್ಲದು
ಲೈಸೆನ್ಸ್ ಇಶ್ಯೂ ಮಾಡ್ತಾ ಇದ್ದೀವಿ ಸರ್, ಕೊಡ್ತಾ ಇದ್ದೀವಿ ಕೊಡ್ತಾ ಇದ್ದೀವಿ ಸರ್.
ಮಾಡತ್ತೀರಿ? ಎಷ್ಟು ಅದಾವ?
ಅಪ್ರಾಕ್ಸಿಮೇಟ್ಲಿ ನಮ್ಮಲ್ಲಿ ಎರಡುನೂರ ಅರವತ್ತು ಅವ ಸರ್ ಮಾಡತ್ತೀವಿ.
ಮತ್ತು ಅವರಿಗೆಲ್ಲ ವಾರ್ನ್ ಮಾಡ್ಬೇಕಲ್ಲ ನೀವು, ರೀತಿ ಬೆಸ್ಟ್ ಇದು ಮಾಡ್ಬೇಕು.
ವಾರ್ನ್ ಮಾಡೀವಿ ಸರ್, ವಾರ್ನ್ ಮಾಡೀವಿ. ಆಮೇಲೆ ಆ ಲೈಸೆನ್ಸ್ ಕಂಡೀಷನ್ ಅವ ಸರ್. ಹೊರಗೆ ಯಾರು ಹುಡುಕಾಡಿದ್ರಂದ್ರೆ ಇಮಿಡಿಯೇಟ್ ಲೈಸೆನ್ಸ್ ನಾವು ಸೀಸ್ ಮಾಡ್ತೀವಿ ಅಂತ ಆ್ಯಕ್ಷನ್ ತೊಗೋತೀವಿ ಅಂತ ಹೇಳಿವಿ sir.
Sir, ಯಾರಿಗೆ ಒಬ್ರು ನೋಟಿಸ್ ಸುಮ್ ಬಾಯಿ ಮಾತ್ಲೆ ಹೇಳಿದ್ರೆ ಹೆಂಗ ಆಗ್ತದೆ ಸರ್?
ಸರ್ ಬಟ್ ಆ್ಯಕ್ಷನ್ ತಗೋ ಇಲ್ಲ ಸರ್, ಹೇಳಿದ್ ಹೇಳತ್ತೀನಿ ಸರ್.
ನೀವು ನಮಗೊಂದು ಸರ್ ಒಂದು ಐವತ್ತು ರೂಪಾಯಿ ಮೂರು ಒಂದು ಐವತ್ತು ಲಕ್ಷ ರೂಪಾಯಿ ಮೂರು ಮಾಕ್ರಿ ಅಂದ್ರೆ ಲೆಟರ್ ಪ್ಯಾಡ್ ಕೊಡು ಅಂತೀರಿ ನಮಗೆ, ಕಮಿಷನ್ ಇನಿಷಿಯಲ್ ಮಾಡ್ಕೇಸಂದ್ರೆ.
ಮೀಟಿಂಗ್ ತೊಗೊಂಡು ಹೆಲ್ತ್ ಇನ್ಸ್ಪೆಕ್ಟರ್ ಸರ್, ಈಗ ರೆಗ್ಯುಲರ್ ಸರ್ ರೆಗ್ಯುಲರ್ ಮೀಟಿಂಗ್ ಮಾಡ್ತೀವಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಕರ್ಸಿ ಮೀಟಿಂಗ್ ಮಾಡಿದಾಗ ಡೈರೆಕ್ಷನ್ ಕೊಡ್ತೀವಿ.
ನಿಮಗೊಂದು ಕಾನೂನು ನಮಗೊಂದು ಕಾನೂನು ಮಂದಿ ಒಂದು ಕಾನೂನು. ಹಾ, ಇತಿ ಬಗ್ಗೆದಾಗ ಮಾತಾಡ್ಲತ್ರಿ, ಒಂದು ಕರೆಕ್ಟ್ ಹೇಳ್ರಿ. ಹಾ, ಕರೆಕ್ಟ್ ಹೇಳ್ರಿ.
ಈಗ ಆಯುಕ್ತರೇ.